ಮದ್ಯದಂಗಡಿ ವಿರುದ್ಧ ಹಾಸನದ ಮಹಿಳೆಯರ ಹೋರಾಟ. ಹಾಸನ ನಗರದ ರಾಜಾಜಿನಗರದ ನೂರಾರು ಮಹಿಳೆಯರಿಂದ ಪ್ರತಿಭಟನೆ. ತಮ್ಮ ಏರಿಯಾದಲ್ಲಿ ನೂತನವಾಗಿ ತೆರೆಯಲಾಗುತ್ತಿರುವ ಮದ್ಯದಂಗಡಿ ಎದುರೇ ಧರಣಿ ಕುಳಿತ ಮಹಿಳೆಯರು ಸಾವಿರಾರು ಮನೆಗಳಿರುವ ಜನವಸತಿ ಪ್ರದೇಶದಲ್ಲಿ ಮದ್ಯದಂಗಡಿ ಬೇಡ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜನರ ವಿರೋಧದ ನಡುವೆಯೂ ಬಾರ್ ತೆರೆಯಲು ಅನುಮತಿ ನೀಡಿರುವ ಅಬಕಾರಿ ಇಲಾಖೆ, ಜನರು ಬಾರ್ ತೆರೆಯದಂತೆ ಮನವಿ ಮಾಡಿ ದೂರು ನೀಡಿದರೂ ಅಧಿಕಾರಿಗಳ ನಿರ್ಲಕ್ಷ್ಯ ಆರೋಪ.
ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ಧಿಕ್ಕಾರ, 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 ಧಿಕ್ಕಾರ. ಬೇಡ. ನಿಲ್ಲಿಸಿ, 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 ನಿಲ್ಲಿಸಿ.
ಓನರ್ಗೆ, ಬಿಲ್ಡಿಂಗ್ ಓನರ್ಗೆ.
ಬೇಡ. ಕಾನೂನನ್ನು ಅವರು ಕೈ ಎತ್ಕೊಂಡ್ರೆ ನಾವು ಉಗ್ರವಾದ ಹೋರಾಟವನ್ನ ಈ ಸಂದರ್ಭದಲ್ಲಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ನಾನು ನನ್ನ ಹೆಸರು ಸಣ್ಣೇಗೌಡ. ನಾವು ಸರ್ ಒಟ್ಟಾರೆ ಇಲ್ಲಿ ಯಾವುದೇ ಕಾರಣಕ್ಕೂ ಲಿಕ್ಕರ್ ಶಾಪನ್ನ ಪ್ರಾರಂಭ.